ಹೋದ್ರೆ ಅಷ್ಟೇ ಸಾಕು. ನಾ ಎಂಟೇಗೌಡರು ಕರ್ಕೊಂಡ್ ಬರ್ತೀನಿ ಅಂತಿದ್ದಾರೆ. ನಾನು ಏನು ಸಿದ್ಧತೆ ಮಾಡ್ಕೊಂಡಿಲ್ಲ. ಏನ್ ಮಾಡೋದು ಅನ್ನೋದು ಗೊತ್ತಾಯ್ತಲ್ಲ. ಯಾರೇ?
ಶಿವಾನಂದ ಅದೇನಪ್ಪ ಮನೇಲಿ
ಆ ಗೌಡ್ರೆ ಇದೀನಿ ಇದೀನಿ ಗೌಡ್ರೆ. ಬನ್ನಿ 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 ನಿಧಾನ ಗೌಡ್ರೆ, ನಿಧಾನಕ್ಕೆ ಬರೋದು.
ಏನು ಮಾರಾಯ, ಮನ ಬಾಗಲಾಗ ಆ ನಮನೆ ಗೂಟ ಬಡಿದಿರಲ್ಲ.
ಅದು ನಮ್ಮ ಹಿರೀಕರ ಕೂಟ ಅದು.
ಹಿರೀಕರ ಗೂಟ ಬಾಗ್ಲಾಗ ಇರ್ಬೇಕೇನದು?
ಮತ್ತೆ?
ಬೇರೆ ಇನ್ನೆಲ್ಲೂ ಜಾಗ ಇಲ್ವಾ ಅದಕ್ಕೆ? ಏ, ನಿನ್ನ ಬಿದ್ದು ಹರಿ ಮುರ್ಕಂತಿದ್ದೆ ನೋಡ್ ನಾನೀಗ ಏ, ಹೋಗೋರು ಬರೋರು ಇರ್ತಾರಪ್ಪ ಮೊದ್ಲು ಆ ಗೂಟ ಕಿತ್ತು ಎಲ್ಲಾರು ಒಳಗಾಕೋ.
ಹಾ
ಏ ನಿನ್ನ ಆಮೇಲೆ ನಾನು ಯಾಕೆ ಬಂದೆ ಗೊತ್ತಾ?
ಆಯ್ತಾಯ್ತು ಹಾ ಹಾ, ಹೇಳಿ ಗೌಡ್ರೆ.
ಅದೇ ಹೇಳಿದ್ದೆಲ್ಲಪ್ಪ.
ಅದೇ ಕರ್ಕೊಂಡ್ ಬಂದಿದ್ದೀರಾ?
ನನ್ನ ತಂಗಿಗೆ ವರ ಬೇಕು ಅಂತ ಹೇಳಿ. ಅದಕ್ಕೆ ಹಾ ಅದಕ್ಕೆ ವರನ ತಂದೆಯನ್ನ ಕರ್ಕೊಂಡ್ ಬಂದಿದ್ದೇನೆ.
ಹೌದು ಹೇಳಿದ್ದೆ ನಾನು. ಹಾ.
ಮೀಸೆ ಸೂರಪ್ಪ ಅಂತ ಅವ್ರ ಹೆಸರು.
ಮೀಸೆ ಸೂರಪ್ಪ.
ಹಾ, ಹೆಸರು ಮೀಸೆ ಸೂರಪ್ಪ ಅಷ್ಟೇ.
ಹಾ.
ಅವ್ರ ವಂಶ ಪಾರಂಪರ್ಯವಾಗಿ ಮೀಸೆ ಬಿಟ್ಕೊಂತಾನೆ ಬಂದಾರ ಅವರು.
ಹಾ.
ಹಂಗಾಗಿ ಮೀಸೆ ಸೂರಪ್ಪ ಮೀಸೆ ಸೂರಪ್ಪ ಅಂತಾರೆ.
ಸರಿ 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 ಅಂದಂಗೆ ಈ ನಾನು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಹಾ ಸರಿ. ಹ್ಮ್. ಮಾಡ್ಬೇಕಪ್ಪ. ಸುಮ್ಮನೆ ಕುತ್ಕೊಳ್ರಿ ಅಂದ.
ಹಾ ಹಾ ಹಾ.
ಆಮೇಲೆ ಅವ್ನ್ ಕಂಡಕ್ಟರ್ನ ಕೇಳಿದೆ ಏನಪ್ಪ ಕಂಡಕ್ಟ್ರೇ ಸೀಟ್ ಅದಾವ ಅಂತ.
ಹಾ.
ಅವನೇನ್ ಅನ್ಬೇಕು?
ಏನಂದ?
ಸೀಟ್ ಇದೆ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು ಅವನ್ ಹಂಗನ್ಲಿಲ್ಲ ಏ ಹೋಗ್ರಿ ನಲ್ವತ್ತೆಂಟು ಸೀಟ್ ಬಸ್ನಾಗ ಇದಾವೆ ಬೇಕಾದ್ರೆ ಎಣಿಸ್ಕೊಳ್ರಿ ನಾನೇನು ಮಾ- ಮಾರ್ಕೊಂಡಿಲ್ಲ ಅವನ್ನ ಅಂದ ಆಮೇಲೆ ಇವನ ಹೋಗಿ ಬಸ್ನ ಕುತ್ಕೊಂಡ್ವಪ್ಪ ಪಕ್ಕದವ್ರನ್ನ ಕೇಳಿದೆ ನೀವೆಲ್ಲಿಗೆ ಹೋಗ್ತೀರಾ ಅಂತ ಚಿತ್ರದುರ್ಗಕ್ಕೆ ಅಂದ ಈ ಕಡೆ ಇದ್ದವ್ರನ್ನ ಕೇಳಿದೆ ನೀವೆಲ್ಲಿಗೆ ಹೋಗ್ತೀರಿ ಅಂತ ನಮ್ಮ ಬಳ್ಳಾರಿಗೆ ಹೋಗ್ತೀನಿ ಅಂದ.
ಹಾ. ಇನ್ನೇನಂದ ಹಾ. ಓಹೋ ಹೋ ಹೋ ಹಾ. ಹಾ ಸರಿ ಸರಿ ಹಾ. ಸರಿ.
ಇಲ್ಲ ಇವನ ನಾನು ತಲೆ ಕೆಟ್ಟು ಬಿಡ್ತು.
ಯಾಕೆ?
ಅದೇ ಇವ ಈ ಕಡೆ ಇದ್ದವನು ದುರ್ಗ ಅಂತಾನೆ, ಈ ಕಡೆ ಇದ್ದವನು ಬಳ್ಳಾರಿ ಅಂತ.
ಅವ್ರೂರು ದುರ್ಗ
ಆಮೇಲೆ ಕ- ಕೇಳಿದೆ ಕಂಡಕ್ಟರ್ನ ನಿಜ ಹೇಳಪ್ಪ, ಈ ಬಸ್ ಯಾವ ಊರಿಗೆ ಹೋಗುತ್ತೆ ಅಂತ.
ಹಾ ಹಾ.
ಯಾವ ಊರಿಗೆ ಜನ ಜಾಸ್ತಿ ಬಸ್ ಹತ್ಕೊಂತಾರೋ ಆ ಊರಿಗೆ ಹೋಗುತ್ತೆ ಅಂತ ಅವನ ಬಾಳೆ ನಾವು ಮನೆ ಬಿಟ್ಟು ಹೊರಗೆ ಹೋಗೋದು ಅಷ್ಟೇ ತಡ, ಈ ಪೋಲಿ ಹುಡುಗರು ಬರೋದು, ಮನೆ ಬಾಗಿಲಾಗ ನಿಂತ್ಕೊಂಡು ಹಿಂದಿ ಸಿನಿಮಾ ಹಾಡು ಶುರು ಮಾಡೋದು. ಮೇರಾ ಸಪ್ಪು ನೌಕ ರಾಣಿ ಕಬ್ಬು ಆಯೇಗಿತ್ತು, ಆಯೆ ಋತು ಮಸತಾನೆ ಕಬ್ಬು ಆಯೇಗಿತ್ತು, ಮೇರಾ ಸಪ್ಪು ನೌಕ ರಾಣಿ ಕಬ್ಬು ಆಯೇಗಿತ್ತು ಆಯಾ ತೂ ಕದಿಯಾ. ಅವ್ರು ಹಂಗ ಹಾಡಾದ್ ನೋಡಿ ನನ್ನ ಮಗಳಿಗೆ ಹುರುಪಿಗೆ ಹೆಚ್ಚಾಗಿ ಇವಳು ಸುರುವೆ ಬೇಗ ಬಾರೋ ಹುಡುಗ ಅಪ್ಪ ಬರ್ತಾನೆ ಈಗ ಬೇಗ ಬರೋ ಹುಡುಗ ನಮ್ಮಪ್ಪ ಬರ್ತಾನೀಗ ಅಷ್ಟರೊಳಗೆ ಆ, ಆ, ಔ, ಅಷ್ಟರೊಳಗೆ ಆ, ಆ, ಔ. ಈ ನಮೂನೆ ಹಾಡಕ್ ಶುರು ಮಾಡಿಬಿಡ್ತಾರೆ. ಆದಷ್ಟು ಬೇಗ ನಾವು ಒಂದು ಗಂಡು ನೋಡಿ ಮದುವೆ ಮಾಡಿಬಿಟ್ರೆ ಆಮೇಲೆ ಹಾಡ್ಕಂತ ಕುತ್ಕೊಳ್ಳಿ. ನೂಕುವಂತ ಕೋಪ ನನ್ನ ಲೇಕೆ ಸರಸದ ವೇಳೆ ದೂರ ನಿಲ್ಲದೆ.
ಏಕೆ ಕೋಪ ಏಕೆ ನಿನಗಾಗಿ ಬಂದೆ ಒಲವನ್ನ ತಂದೆ ನನಗಾಗಿ ನಿಂದೆ ರಾಜ ಮುದ್ದು ರಾಜ ಹಾಗೆ
ಭಾವ ಕಲಾ ದೇವತೆಗೆ ಸಿಂಗರಿಸುವ ಸಾಕ್ಬೇಕಾಯ್ತದೆ. ಬೆಳಗಿನ ಜಾವ ಐದು ಗಂಟೆಗೆ ಊರಿಗೆ ಬಂದನು. ಐದು ಗಂಟೆಯಿಂದ ಇಲ್ಲಿ ಗಂಟೆ ಬೀದಿ ಬೀದಿ ಗಲ್ಲಿ ಗಲ್ಲಿ ಓಡಿ ಓಡಿ ಸುತ್ತಾಕಿದ್ದೀರ. ಒಂದು ಬಾಡಿಗೆ ಮನೆ ಸಿಗ್ತಾ ಇಲ್ವಲ್ರಿ. ಈ ಊರಾದ್ರೆ ಹೆಂಗ್ ನಿರ್ಮಾಣ ಮಾಡಿರ್ಬೋದು? ಏನು ಮಂದಿ ತಲೆ ಎಣಿಸಿ ಮನೆ ಕಟ್ಟಿದ್ದಾರಾ ಅಥವಾ ಮನೆ ಕಟ್ಟಿ ಮಂದಿ ತಗೊಂಡು ತೂರ್ಸಿದಾರ? ಅರ್ಥ ಆಗ್ತಿಲ್ಲ. ಸರ್ಕಾರದವ್ರು ನಮ್ಮನ್ನ ಏಕದಮ್ ಏಕಾಏಕಿ ಟ್ರಾನ್ಸ್ಫರ್ ಮಾಡ್ತಾರೆ. ಹೆಂಗ್ ನೌಕರಿ ಮಾಡ್ಬೇಕು? ಏನ್ ಬಸ್ ಸ್ಟ್ಯಾಂಡ್ ಜಗಲಿ ಮೇಲೆ ಮಕ್ಕೊಂಡು ನೌಕರಿ ಮಾಡ್ಲಾ ಅಥವಾ ಶಾಲೆ ಒಂದು ಮೂಲೆಯಲ್ಲಿ ಒಲೆ ಓಡಿ ರೊಟ್ಟಿ ಹೊಡ್ದಂತ ಅಲ್ಲೇ ಮಕ್ಕಳ? ಯಾರು ಕೇಳುದು? ಊರಲ್ಲಿ ಯಾರಾದ್ರೂ ಹಿರಿಯರು ದೊಡ್ಡವ್ರು ಕೇಳೋದ್ರಲ್ಲಿ ಯಾರು ಸಿಗ್ತಾ ಇಲ್ಲ. ಈ- ಓ, ಇಲ್ಲಿ ಯಾರೋ ನಿಂತಿದ್ದಾರೆ ಒಬ್ರು.
ಇವನು ಒಬ್ಬನೇ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದ್ಮೇಲೆ ಇವನಿಗೆ ತಲೆ ಸರಿ ಇಲ್ಲ.
ಹಾ ನಮಸ್ಕಾರ ರೀ ಗೌಡ್ರ.
ಹಾ, ಮಾಡಿದ್ವಪ್ಪ.
ಏನ್ ಮಾಡ್ತಾರೆ?
ನೀನೇನ್ ಮಾಡಿದೆ?
ರೀ, ನಾನು ನಮಸ್ಕಾರ ಮಾಡಿದ್ದೆ ಮತ್ತೆ ಮಾಡಿದ್ದೀವಿ ಅಂದ್ಬಿಟ್ರೆ?
ಮತ್ ನಾನು ಅದನ್ನೇ ಮಾಡಿದ್ದು. ಮಾಡಿದ್ವಿ ಅಂದ್ರೆ ಮತ್ತೆ ತಿಳ್ಕೊಂಡ್ಬಿಡ್ಬೇಕು, ಓ ಮಾಡಿದಾರೆ ಅಂತ.
ನೀವು ಇದೇ ಊರವ್ರೇನ್ರಿ?
ಏನೋಪ್ಪ ಜನ ಹಂಗಂತಾರೆ.
ಇವ್ರು ಎಲ್ಲಿಂದ ಬಂದಿದಾರ ಗೊತ್ತಿಲ್ಲ, ಕೆ ಎಂ ಸಿ ಅಲ್ರಿ. ನಮಸ್ಕಾರ ಅಂದ್ರೆ ಮುಟ್ತು ಅಂತೀರಾ?
ಹಾ.
ಇದೇ ಊರವ್ರು ಅಂತಾರಂದ್ರೆ ನಿಮ್ಮ ಮಾತಿನ ಅರ್ಥ ಇರೋದಿಲ್ಲ
ಅಂದ್ರೆ ನಾವು ಇದೇ ಊರವ್ರಲ್ಲ ಜನ ತಿಳ್ಕೊಂಡಿದಾರೆ ಅಷ್ಟೇ ಈ ಊರವರು ಅಂತ ನಾವು ಬೇರೆ ಊರಿಂದ ಬಂದು ಈ ಊರಿಗೆ ಸೇರ್ಕೊಂಡಿರೋದು ಹಾ.
ಹಂಗ ಹಂಗೇನ್ರಿ ಅದು ನಾನು ನಿಮ್ಮಂತವ್ರು ಬೇಕಾಯ್ತು ಬೆಳಗಿಂದ ಹುಡುಕ್ತಾ ಇದ್ದೀನಿ.
ಹಾ ಅಂದ್ರೆ